ಹೇಳಿ ಮ್ಯಾಮ್.
ಯಾರು ಯಾವುದೇ ಆಡಳಿತ ಮಂಡಳಿ ಆಗಲಿ ಅಧ್ಯಕ್ಷರಾಗಲಿ ಆ ಥರ ಇನ್ಫ್ಲೂಯೆನ್ಸ್ ಯಾವತ್ತೂ ಮಾಡಿಲ್ಲ.
ಹಾಂ.
ನಾವು ಆ ಥರ ರಿಕವರಿಗೆ ಆ ಥರ ಎಲ್ಲ ಕಷ್ಟಪಟ್ಟಿಲ್ಲ.
ಹ್ಞೂ ಹ್ಞೂ
ಎಲ್ಲ ಸಾಲನ ಒಂದು ಒಳ್ಳೆ ರೀತಿಯಲ್ಲೇ ರಿಕವರಿ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಯಾರು ಇನ್ಫ್ಲೂಯೆನ್ಸ್ ಮಾಡಲ್ಲ ನಮ್ಮಲ್ಲಿ. ನಮ್ಮ ಆಡಳಿತ ಮಂಡಳಿಯವರು ಯಾರು ಯಾವತ್ತೂ ಮಾಡಿಲ್ಲ.
ವೆರಿ ನಿಜವಾಗ್ಲೂ ಒಂದು ಒಳ್ಳೆ ವಿಚಾರ ಮ್ಯಾಮ್.
ನಾ
ಮ್ಯಾಮ್, ನಂತರ ಸ- ಸಿಬ್ಬಂದಿಗಳು ಜೊತೆಗೆ ಒಂದು ಕಡೆ ಆಡಳಿತ ಮಂಡಳಿ ಎಲ್ಲರೂ ನೀವು ಒಂದೇ ಥರ ತಗೊಂಡು ಹೋಗಬೇಕು. ಸೊ ಇಬ್ಬರು ಆ ಕಡೆ ಸಿಬ್ಬಂದಿದೇನೇ ಸಮಸ್ಯೆ ಇದ್ರೂ ಕೂಡ ನೀವೇ ಕೇಳಬೇಕು. ಜೊತೆಗೆ ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇವ್ರು ಯಾರು ಸಿಗಲ್ಲ, ನೀವು ಮಾತ್ರ ಸಿಗ್ತಾರೆ ಇಲ್ಲಿ ಬಂದರೆ.
ಹೌದು.
ಬ್ಯಾಂಕಲ್ಲಿ ಯಾವುದೇ ಒಬ್ಬ ಸದಸ್ಯ ಅಥವಾ ಗ್ರಾಹಕ ಬಂದರೂ ಆ ಗ್ರಾಹಕರಿಗೆ ಸಿಗ್ತಕ್ಕಂಥ ಏಕೈಕ ಅಂದರೆ ನೀವೇ, ನೀವು ಮತ್ತು ನಿಮ್ಮ ಸಿಬ್ಬಂದಿಗಳು. ಸೊ ಹೇಗಿರುತ್ತೆ ಮ್ಯಾಮ್, ಹೇಗೆಲ್ಲ? ಯಾಕಂದರೆ ಇಲ್ಲಿ ಬರ್ತಕ್ಕಂಥ ಗ್ರಾಹಕರು ಎಲ್ಲರೂ ಒಂದೇ ಥರ ಇರಲ್ಲ. ಒಂದು ಲೋನ್ ಲೋನ್ ಹತ್ತಿರ ಲೇಟ್ ಆದರೆ ಸಾಕು ಫೋನ್ ಮಾಡಿ ಕೂಗಾಡೋದು ಅಥವಾ ಇಂಪ್ಲೂಯೆನ್ಸ್ ಮಾಡೋದು, ಮತ್ತೆ ಇನ್ನೊಂದನ್ನು ಮಾಡೋದು, ಮತ್ತೆ ಕೆಲವ್ರು ಬರ್ತಾರೆ ನೀವು ಹೇಳಿ ಕೇಳ್ಕೊಂಡು ಹೋಗೋರು ಇರ್ತಾರೆ.
ಹಾಂ.
ಸೊ ಹೇಗಿರುತ್ತೆ ನಿಮ್ಮ ದಿನಚರಿ?
ಇಲ್ಲ, ನಮ್ಮಲ್ಲಿ ಯಾರು ಅದೇ ಫೋನ್ ಮಾಡಿ ಆಡಳಿತ ಮಂಡಳಿಗೆ ಇನ್- ಇದು ಇನ್ಫ್ಲೂಯೆನ್ಸ್ ಮಾಡಿಸಿದ್ರು ನಮ್ಮ ಆಡಳಿತ ಮಂಡಳಿಯವರು ಏನು ರೆಕಾರ್ಡ್ಸ್ ತಗೋಬೇಕು, ಏನು ಸಿಗ್ನೇಚರ್ ತಗೋಬೇಕು, ಯಾವ ರೂಲ್ಸ್ ಇದೆ, ಆ ರೂಲ್ಸ್ನ ಫಾಲೋ ಮಾಡಿ ನಮಗೆ ಲ್- ಸಾಲವನ್ನು ಸ್ಯಾಂಕ್ಷನ್ ಮಾಡಕ್ಕೆ ಹೇಳಿರ್ತ ಹೇಳಿದ್ದಾರೆ.
ಮ್ಯಾಮ್
ಅದೇ ರೀತಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವ ಥರದ್ದು ಈಗ ಒಬ್ರು ಒಂದು ಸ್ಯೂರಿಟಿ ಸೈನ್ ಇರಲ್ಲ, ಒಬ್ರು ಆಡಳಿತ ಮಂಡಳಿಗೆ ಫೋನ್ ಮಾಡೋದು, ಆ ಥರ ಸಿಚುವೇಶನ್ ಬಂದ್ರೂ ಯಾರು ಆ ಥರ ಇನ್ಫ್ಲೂಯೆನ್ಸ್ ಮಾಡಲ್ಲ. ನಮ್ಮಲ್ಲಿ ಏನು ರೂಲ್ಸ್ ಇದೆ ಅದೇ ರೀತಿ ಹೋಗ್ತಾ ಇದೆ.
ಹೋಗ್ತಾ ಇದೆ ಮ್ಯಾಮ್. ಜೊತೆಗೆ ಇನ್ನೊಂದೇನೆಂದರೆ ಸಿ ಇ ಒ ಸಭೆ ಆಗುತ್ತೆ, I think meeting ಆಗುತ್ತೆ ಡಿಸ್ಟಿಕ್ಕಲ್ಲಿ. I think ನನಗೆ ಗೊತ್ತಿಲ್ಲ ನಿಮಗೆ ಆ ಮೀಟಿಂಗ್ ಇದೆಯಾ ಇಲ್ವಾ ಗೊತ್ತಿಲ್ಲ ನನಗೆ.
ನ-
ಉಳಿದಂತೆ ಎಲ್ಲ ಪ್ಯಾಕ್ಸ್ ಸಿ ಒಗಳು ಆ ಒಂದು ಮೀಟಿಂಗ್ ಹೋಗ್ತಾರೆ. ಕಾರಣ ಏನಂದರೆ ಆ ಮೀಟಿಂಗಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಅಥವಾ ಏನಾದರೂ ಹೊಸ ವಿಚಾರಗಳಿದ್ದರೆ ಅದು ಸಿ ಒಗಳಿಗೆ ತಿಳಿಸ್ತಾರೆ. ಏನೆಲ್ಲ ನೀವು ಬದಲಾವಣೆ ಮಾಡ್ಕೋಬೇಕು ಅಥವಾ ಏನೆಲ್ಲ ಹೊಸ ವಿಚಾರಗಳಿದೆ ಏನಂದರೆ ಅದನ್ನು ತಂದಿಲ್ಲಿ ನೀವು ಬದಲಾವಣೆಯನ್ನು ಮಾಡಬೇಕಾಗುತ್ತೆ, ನಿಮ್ಮ ಶಾಖೆಗೆ ಅಳವಡಿಸ್ಕೋಬೇಕು ನೀವು ನಿಮ್ಮ ಬ್ಯಾಂಕಿಗೆ. ಸೊ ಈಗೇನಾಗ್ತದೆ ಅಂದರೆ ಕೆಲವು ಅಧ್ಯಕ್ಷರಿಗೆ ಹೇಳಿದ್ರೆ ಡೈರೆಕ್ಟಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ ಬಂದ್ಬಿಟ್ಟು, ಅದು ವಿವಾದಕ್ಕೂ ಕೂಡ ಕಾರಣ ಆಗ್ತದೆ ಕೆಲವು ಬ್ಯಾಂಕ್ಗಳಲ್ಲಿ. ಅಲ್ಲೇನಾಗ್ತದೆ, ನನಗೆ ಹೇಳಿದ್ರೆ ನೀನು ಯಾಕೆ ಅದನ್ನು ಜಾರಿಗೆ ತಂದೆ, ನಮ್ಮ ಮೀಟಿಂಗಲ್ಲಿ ಯಾಕೆ ಇಟ್ಲಿಲ್ಲ ಅಂತ ಕೆಲವರು ಇರ್ತಾರೆ. ಸೊ ನಿಮ್ಮ ಬ್ಯಾಂಕಲ್ಲಿ ನೀವು ಅಟೆಂಡ್ ಮಾಡತಕ್ಕಂಥ ಮೀಟಿಂಗ್ ನಂತರ ಯಾವ ಥರ ಎಲ್ಲ ಇರುತ್ತೆ?
ನಾವು ಯಾವ ಮೀಟಿಂಗಿಗೆ ಹೋಗ್ತೀವಿ ಅಟೆಂಡ್ ಮಾಡಿ ಬಂದು ಏನೇ ವಿಚಾರ ಇದ್ರೂ ನಾವು ಇಲ್ಲಿ ಮಾಸಿಕ ಸಭೆಗೆ ತಂದು ನಮ್ಮಲ್ಲಿ ಏನಾದರೂ ಅಳವಡಿಸ್ಕೋಬೇಕು ಅಂತ ಅಂದರೆ ಅದನ್ನ ಏನು ಮೀಟಿಂಗಲ್ಲಿ ಡಿಸೈಡ್ ಆಗುತ್ತೆ ಅದೇ ರೀತಿ ಮಾಡ್ಕೊಂಡು ಹೋಗೋದು. ನಮ್ಮದು ಸ್ವಂತ ಓನ್ ಡಿಸೈಡ್ ಯಾವುದೂ ಇಲ್ಲ. ನಾವು ಏನೇ ವಿಚಾರ ಇದ್ರೂ ಇಲ್ಲಿ ಡಿಸ್ಕಸ್ ಮಾಡಿ ಎಲ್ಲರ ಒಪ್ಪಿಗೆ ಪಡೆದೇ ನಾವೇನಾದರೂ ಯಾವ್ದು ಕೆಲಸ ಮಾಡುವಾಗಲೂ ಅಷ್ಟೇ, ಎಲ್ಲರ ಆಡಳಿತ ಮಂಡಳಿ ಒಪ್ಪಿಗೆ ಮೇರೆಗೆ ಏನಿರುತ್ತೋ ಅದನ್ನೇ ನಾವು ಮಾಡೋದು.
ಯಾವುದೂ ಇರಲ್ಲ. ಮ್ಯಾಮ್, ಇನ್ನು ವೇತನದ ವಿಚಾರವನ್ನು ಮಾತನಾಡೋದಾದರೆ ನೀವು ಮತ್ತು ನಿಮ್ಮ ಸಿಬ್ಬಂದಿಗಳೀಗ ಬ್ಯಾಂಕಲ್ಲಿ ಯಾವುದೋ national bank, Canara bank, S B ಐದು ಮ್ಯಾನೇಜರ್ ವೇತನವನ್ನು ಕೇಳಿದಾಗ ಆಶ್ಚರ್ಯ ಆಗಿಬಿಡುತ್ತೆ. ಒಂದೂವರೆ, ಎರಡು ಲಕ್ಷ, ಮೂರು ಲಕ್ಷ ಅಂತ ಹೇಳ್ತಿರ್ತಾರೆ. ಬಟ್ ನೀವು ಅದೇ ಹುದ್ದೆಯಲ್ಲಿ ಇರ್ತೀರಾ, ಬಟ್ ನಿಮಗೆ ಬರ್ತಕ್ಕಂಥ ಸ್ಯಾಲ್ರಿ ಅವ್ರಿಗಿಂತ ಕಡಿಮೆ ಇರುತ್ತೆ. ಸೊ ಇಲ್ಲಿ ಸಿಗ್ತಕ್ಕಂಥ ಸ್ಯಾಲ್ರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಹೇಳೋದಾದರೆ?
ಈಗ ಪರವಾಗಿಲ್ಲ, ನಮಗೆ ನಮ್ಮ ಕೆಲಸಕ್ಕೆ ಏನು ಇದಾಗುತ್ತೋ ಆ ಥರ ಎಲ್ಲ ಮಾಡಿಕೊಟ್ಟಿದ್ದಾರೆ ಸ್ಯಾಲ್ರಿನ. ತೊಂದರೆ ಇಲ್ಲ, ಗುಡ್ ನಡೀತಾ ಇದೆ, ತೊಂದರೆ ಏನಿಲ್ಲ.
ಸೊ ಗುಡ್ ನಡೀತಾ ಇದೆ, ಯಾವುದೇ ಥರ ತೊಂದರೆ ಇಲ್ಲದೆ ಇರ್ತಕ್ಕಂಥ ಸ್ಯಾಲ್ರಿಯನ್ನು ಕೊಡ್ತಾ ಇದ್ದಾರೆ. ಮ್ಯಾಮ್, ನಂತರ
ಏನೇ ಕಷ್ಟ ಬಂದರೂ ಸ್ಪಂದಿಸ್ತಾರೆ ಆಡಳಿತ ಮಂಡಳಿಯವರು, ಹಾಗಾಗಿ ಚೆನ್ನಾಗಿದೆ ಎಲ್ಲ.
ಮ್ಯಾಮ್, ಪಿಗ್ಮಿ ನೋಡಿ, ಪಿಗ್ಮಿ ಇದೆಯಲ್ಲ, ಪಿಗ್ಮಿ ಕಟ್ತಕ್ಕಂಥದ್ದು ಏನಾಗ್ತದೆ ಅಂದರೆ ಅವರಿಗೆ ಲಾಭದಾಯಕ ಅಲ್ಲ. ನನಗೆ ತಿಳಿದಾಗೆ ಪಿಗ್ಮಿ ಕಟ್ಟೋರಿಗೆ ಲಾಭದಾಯಕ ಅಲ್ಲ, ಬ್ಯಾಂಕಿಗೆ ಲಾಭದಾಯಕ ಅದು. ಅವ್ರಿಗೆ ಏನಪ್ಪ ಅಂದರೆ ನೀವು ಸಾಲವನ್ನು ಈಸಿಯಾಗಿ ಕೊಡ್ತೀರಾ ಅನ್ನೋ ಕಾರಣ. ಆ ಒಂದು ವ್ಯವಸ್ಥೆ ಹೇಗಿರುತ್ತೆ, ಎಷ್ಟು ಪಿಗ್ಮಿ ಹಣ ನಿಮಗೆ ಒಂದು ಪರ್ ಡೇ ಕಲೆಕ್ಷನ್ ಆಗುತ್ತೆ, ಹೇಗೆ ಮ್ಯಾಮ್ ಅದ್ರ ಬಗ್ಗೆ ನಾವು ಮಾತನಾಡೋದಾದ್ರೆ?
ಪರ್ ಡೇ ಒಬ್ಬೊಬ್ಬರು ಮೂರು ಜನ ಕಲೆಕ್ಟರ್ ಇದ್ದಾರೆ. ಒಬ್ಬೊಬ್ಬರು ಒಂದು fifteen thousand twenty twenty five thousand ಮಾಡ್ತಾರೆ. ಮತ್ತು ನಮ್ಮದು ಸೋಮವಾರ ದಿನ ಸ್ವಲ್ಪ ಕಲೆಕ್ಷನ್ ಜಾಸ್ತಿ ಆಗುತ್ತೆ, ಯಾಕಂದರೆ ಸಂತೆ ಇರೋದ್ರಿಂದ ಕಲೆಕ್ಷನ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಸಂತೆ.
ಅವರು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದನೂ ಒಬ್ರು ಇದ್ದಾರೆ. ಇಲ್ಲಿವರೆಗೂ ಯಾವುದೇ ತೊಂದರೆ ಬಂದಿಲ್ಲ, ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಕಲೆಕ್ಷನ್.
ಮ್ಯಾಮ್, ನೀವು ಎಷ್ಟರಲ್ಲಿ ಸಿ ಒ ಆಗಿ ಅಥವಾ ಸಿಬ್ಬಂದಿಯಾಗಿ ಈ ಬ್ಯಾಂಕಿಗೆ ಎಂಟ್ರಿ ಆದ್ರಿ?
ಎರಡು ಸಾವಿರದ ಹದಿನಾರಲ್ಲಿ ಎರಡು ಸಾವಿರದ ಹದಿನಾರು
ಎರಡು ಸಾವಿರದ ಹದಿನಾರು ಬ್ಯಾಂಕಿಗೆ ನೀವು ಬಂದಾಗ ಈ ಬ್ಯಾಂಕಿನ ಸ್ಥಿತಿ ಹೇಗಿತ್ತು?
ಸ್ಥಿತಿ ಅದೇ ಸ್ವಲ್ಪ ಅವಾಗ ಕಡಿಮೆ, ಲೋನ್ಸ್ ಎಲ್ಲ ಕಡಿಮೆ ಆಗಿ ಇರ್ತಾ ಇತ್ತು. ಅಂದರೆ ಲೋನ್ ಕೊಡೋ ಔಟ್ಸ್ಟ್ಯಾಂಡಿಂಗ್ ಎಲ್ಲ ಈಗೆಲ್ಲ ಚೆನ್ನಾಗಿದೆ. ಈಗ ಒಂದೊಂದು ವರ್ಷಕ್ಕೂ ಜಾಸ್ತಿ ಆಗ್ತಾ ಹೋಗಿದೆ, ಸದಸ್ಯರು ಜಾಸ್ತಿ ಆಗ್ತಾ ಇರ್ತಾರೆ, ಹಾಗಾಗಿ ಲೋನು ಸಹ ಜಾಸ್ತಿ ಆಗ್ತಾ ಹೋಗಿದೆ.
ನೀವು ಸಿ ಒ ಆದ ನಂತರ ಈ ಬ್ಯಾಂಕಲ್ಲಿ ಆದಂಥ ಬದಲಾವಣೆಗಳೇನು ನೀವು ಗಮನಿಸಿದ ಹಾಗೆ?
ಗಮನಿಸಿದಾಗೆ ಸ್ವಲ್ಪ ರಿಕವರಿ ಚೆನ್ನಾಗಾಗಿದೆ. ತುಂಬ ಹಳೆ ರಿಕವರಿ ಎಲ್ಲ ಇತ್ತು, ಎಲ್ಲ ಚೆನ್ನಾಗಿ ಮಾಡಿದ್ದೀವಿ. ನಮ್ಮ ಜೊತೆಗೆ ಆಡಳಿತ ಮಂಡಳಿಯವರು ರಿಕವರಿಗೆ ಸಪೋರ್ಟ್ ಮಾಡಿದ್ದಾರೆ, ಹಾಗಾಗಿ ರಿಕವರಿ ಎಲ್ಲ ಚೆನ್ನಾಗಿದೆ. ಈಗ ನೈಂಟಿ ಸೆವೆನ್ ಪಾಯಿಂಟ್ ಸಮಥಿಂಗ್ ಇದೆ ರಿಕವರಿ, ಎ ಗ್ರೇಡಲ್ಲಿ ಇದೆ.
ಹ್ಞೂ ಹ್ಞೂ ಎ ಗ್ರೇಡಲ್ಲಿದೆ. ಮ್ಯಾಮ್, ಜೊತೆಗೆ ಇನ್ನೊಂದೇನಂತಂದರೆ ಸಾಲಗಳನ್ನು ಕೊಡ್ತಕ್ಕಂಥದ್ದು, ಯಾವೆಲ್ಲ ರೀತಿ ಸಾಲಗಳನ್ನು ನಿಮ್ಮಲ್ಲಿ ಕೊಡ್ತೀರಾ, ಆ ವಿಚಾರವನ್ನು ಎಕ್ಸ್ಪ್ಲೈನ್ ಮಾಡೋದಾದರೆ.
ಸಾಲ ಜಾಮೀನು ಸಾಲ ಕೊಡ್ತೀವಿ, ಪಿಗ್ಮಿ ಡೆಪಾಸಿಟ್ ಮೇಲೆ ಲೋನ್ ಕೊಡ್ತೀವಿ, ಎಫ್ ಡಿ ಡೆಪಾಸಿಟ್ ಮೇಲೆ ಲೋನ್ ಕೊಡ್ತೀವಿ, ಇದು ವಾಹ ಟೂ ವೀಲರಿಗೆ ಲೋನ್ ಕೊಡ್ತೀವಿ, ಮತ್ತು ಗೃಹೋಪಯೋಗಿ ಲೋನ್ ಕೊಡ್ತೀವಿ, ಮತ್ತು ಆಭರಣ ಪ ಖರೀದಿಗೂ ಲೋನ್ ಸಾಲ ಕೊಡ್ತೀವಿ.
ಜ್ಯುವೆಲ್ಸ್.
ಆಭರಣ ಖರೀದಿ ಮಾಡ್ಲಿಕ್ಕೆ ಸಾಲ ಕೊಡ್ತೀರಾ?
ಹಾಂ, ಅಂದರೆ ಈಗ ಟ್ವೆಂಟಿ ಪರ್ಸೆಂಟ್ ಅವರು ಕಟ್ಟಬೇಕು, ಮತ್ತು ಏಯ್ಟಿ ಪರ್ಸೆಂಟ್ ನಾವು ಸಾಲವಾಗಿ ಕೊಡ್ತೀವಿ.
ಹಾಂ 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 ಸಾಲ ಕೊಡ್ತೀರಾ? ಇನ್ ಕೇಸ್ ಅವ್ರೇನು ಸಾಲ ಕಟ್ಟಲಿಲ್ಲ, ಆ ಥರ ಹೆಚ್ಚು ಕಮ್ಮಿ ಆದರೆ ಕತೆ ಏನು, ಹೇಗೆ ಹೇಗೆ ಅದನ್ನು ಮ್ಯಾನೇಜ್ ಮಾಡ್ತೀರಾ?
ಅಂದರೆ ಗೋಲ್ಡ್ ನಮ್ಮ ಹತ್ರ ಇರುತ್ತೆ, ಗೋಲ್ಡ್ ಇಲ್ಲಿ ಇಡಬೇಕು, ಸಾಲ ನಾವು.
ಗೋಲ್ಡ್ ಇಲ್ಲಿಟ್ಬೇಕು ಅವರು. ಇದು ಬುದ್ಧಿವಂತಿಕೆ ಮ್ಯಾಮ್, ತುಂಬ ಒಳ್ಳೆಯ ಒಂದು ವಿಚಾರ ಮ್ಯಾಮ್. ನಂತರ ಡೆಪಾಸಿಟ್ ಮಾಡಲಿಕ್ಕೆ ಮೆಂಬರ್ಶಿಪ್ ಇರಬೇಕಾ? ಯಾರೆಲ್ಲ ಬಂದು ಡೆಪಾಸಿಟ್ ಮಾಡ್ಬೋದು? ಅಥವಾ ಡೆಪಾಸಿಟ್ ಕಡಿಮೆ ಆದಂಥ ಸಂದರ್ಭದಲ್ಲಿ ಡೆಪಾಸಿಟ್ ಮತ್ತೆ ನೀವು ಕ ಪಡ್ಕೊಳ್ಳಿಕ್ಕೆ ಏನೆಲ್ಲ ನಿಯಮಗಳು ತರ್ತೀರಾ? ಅಥವಾ ಅದಕ್ಕೆ ಬಡ್ಡಿ ಹೇಗಿರುತ್ತೆ? ಯಾಕೆಂದರೆ ಕೆಲವು ಬ್ಯಾಂಕ್ಗಳಲ್ಲಿ ಹಿರಿಯ ನಾಗರಿಕರಿಗೆ ಅಂತ ಒಂದು ಸ್ಪೆಷಲ್ ಬಡ್ಡಿ ಕೊಡ್ತಾರೆ, ಮತ್ತು ಜೊತೆಗೆ ಚಿಲ್ಡ್ರನ್ಸ್ಗೆ ಅಂತ ಒಂದು ಎಕ್ಸ್ಟ್ರಾ ಒಂದು ಅಕೌಂಟ್ ಮಾಡಿಸ್ಕೊಂಡು ಬಡ್ಡಿ ಅಂತ ಕೊಡ್ತಾರೆ, ಸಂಘಗಳಿಗೆ ಬೇರೆ ಬಡ್ಡಿ ಇರುತ್ತೆ, ಜೊತೆಗೆ ಮಹಿಳೆಯರಿಗೆ, ಸಾಮಾನ್ಯವಾಗಿ ಮಹಿಳೆಯರ ಬ್ಯಾಂಕ್ ಆಗಿರೋದ್ರಿಂದ I think ನಾನು ಅದ್ರ ಬಗ್ಗೆ ಮಾತನಾಡಲ್ಲ. ಹೇಳಿ ಮ್ಯಾಮ್, ಹೇಗೆಲ್ಲ ಹೇಗೆಲ್ಲ ಇರುತ್ತೆ?
ಅದು ನಾವು ಚೆನ್ನಾಗಿ ಡೆಪಾಸಿಟ್ ಚೆನ್ನಾಗಿ ಕಲೆಕ್ಟ್ ಆಗುತ್ತೆ. ಅದು ನಮ್ಮಲ್ಲೂ ಸೀನಿಯರ್ ಸಿಟಿಗೆ ಪಾಯಿಂಟ್ ಫೈವ್ ಪರ್ಸೆಂಟ್ ಜಾಸ್ತಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಫಂಡ್ ಬೇಕು ಅಂತ ಅಂದಾಗ ನಮ್ಗೆ ಸ್ವಲ್ಪ ಯಾವಾಗ ಬೇಕು ಅವಾಗ ನೋಡಿಬಿಟ್ಟು ಇಂಟ್ರೆಸ್ಟ್ ಸ್ವಲ್ಪ ಜಾಸ್ತಿ ಮಾಡಿ ಚೆನ್ನಾಗಿ ಕಲೆಕ್ಷನ್ ಆಗುತ್ತೆ, ಬರುತ್ತೆ.
ನೀವು ಇಲ್ಲಿ C D C C bank ಜೊತೆ ಒಂದು ಉತ್ತಮ ಬಾಂಧವ್ಯ ಹೊಂದಿರಬೇಕಾಗ್ತದೆ.
ಹೌದು,
ಇದು ತುಂಬ ಇಂಪಾರ್ಟೆಂಟು. ಯಾವುದೇ ಕೋಆಪರೇಟಿವ್ ಬ್ಯಾಂಕ್ ಆದರೂ ಡಿ ಸಿ ಸಿ ಬ್ಯಾಂಕ್ ಜೊತೆ ಒಂದು ಉತ್ತಮ ಸಂಬಂಧ ಇದ್ದರೆ ನಿಮಗೆ ತುರ್ತು ಪರಿಸ್ಥಿತಿಯಲ್ಲಿ ಅವರು ಸಹಾಯ ಮಾಡ್ತಾರೆ, ಇಂಪಾರ್ಟೆಂಟ್ ಸಂದರ್ಭದಲ್ಲಿ ನಿಮ್ಮ ಜೊತೆ ಕೈ ಹಿಡಿತಾರೆ. ಅದು ಏನು ಸಿ ಇ ಒಗೆ ತುಂಬ ಇಂಪಾರ್ಟೆಂಟು ಕೆಲಸ, ಅವ್ರ ಜೊತೆ ಒಂದು ಒಳ್ಳೆ ಬಾಂಧವ್ಯವನ್ನು ಇಟ್ಕೊಳ್ತಕ್ಕಂಥದ್ದು. ನಿಮ್ಮ ಮತ್ತು ಡಿ ಸಿ ಸಿ ಬ್ಯಾಂಕ್ ಬಾಂಧವ್ಯದ ಬಗ್ಗೆ ನಾವು ಮಾತನಾಡೋದಾದರೆ
ತುಂಬ ಚೆನ್ನಾಗಿದೆ ಸರ್. ನಮ್ಗೆ ಏನೇ ಇದ್ದರೂ ಸ್ವಲ್ಪ ಸಪೋರ್ಟಿವ್ ಆಗಿ ಏನೇ ಇನ್ಫಾರ್ಮೇಷನ್ ಬೇಕು ಅಂತಂದರೂ ಕೊಡ್ತಾರೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಸಭೆ ನಡೆಸಿ.
ವರ್ಷಕ್ಕೆ ಸಭಾಂಗಣ ಬಿಟ್ಕೊಡ್ತಾರೆ.
ನಮ್ಗಿಲ್ಲಿ ಡಿ ಸಿ ಬ್ಯಾಂಕ್ದು ಜನರಲ್ ಬಾಡಿ ಮಾಡುವಾಗ ನಾವು ಅವರು ಕಟ್ಟಡದಲ್ಲೇ ನಾವು ಸಭೆ ನಡೆಸೋದು.
ಹಾಂ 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 ಹಾಂ
ಫ್ರೀಯಾಗಿ ಏನು ದುಡ್ಡು.
ಫ್ರೀಯಾಗಿ ಕೊಡ್ತಾರೆ. ಎಲ್ಲ ರೀತಿಯಲ್ಲೂ ಸಪೋರ್ಟ್ ಚೆನ್ನಾಗಿದೆ.
ಮ್ಯಾಮ್, ಇನ್ನೊಂದೇನೆಂದರೆ, ಎಸ್ ಎ ಮಹಿಳೆಯಾಗಿ ಈ ಒಂದು ಮಹಿಳಾ ಬ್ಯಾಂಕ್ ಸಿ ಒ ಆಗಿದ್ದೀರಾ. ಸೊ ಇಲ್ಲಿ ಆಸಕ್ತ ಮಹಿಳೆ, ನಾನು ಮೊದಲೇ ಅವ್ರ ಹತ್ರ ಕೇಳಿದೆ, ಆಸಕ್ತ ಮಹಿಳೆಯರಿಗೆ ಯಾವೆಲ್ಲ ರೀತಿಯಲ್ಲಿ ಯೋಜನೆಗಳಿದೆ ನಿಮ್ಮಲ್ಲಿ, ಅವ್ರು ಯಾವ ಥರ ಎಲ್ಲ ನಿಮ್ಮ ಯೋಜನೆಗಳನ್ನು ಉಪಯೋಗಿಸ್ಕೋಬೋದು?
ನಮ್ಮಲ್ಲಿ ಅದೇ ಸಾಲದೇ ಸರ್ ಅವ್ರಿಗೆ ಯೂಸ್ ಆಗೋದು. ಜಾಮೀನು ಸಾಲ, ಜಾಮೀನು ಸಾಲನೇ ಅವ್ರಿಗೆ ಇದು.
ಅದೇ ಯಾವ ಥರ ಯಾವ ಥರ ಸಾಲ ಅವ್ರು ತಗೋಬೋದು?
ಎರಡು ಜನ ಶ್ಯೂರಿಟಿ ಕೊಟ್ಬಿಟ್ಟು ಲೋನ್ ತಗೊಳ್ತಾರೆ, ಅದೇ ಅವ್ರಿಗೆ ಯೂಸು. ಇನ್ನು ಗುಂಪು ಸಾಲಗಳಿರ್ತದೆ ಇರುತ್ತೆ, ಅದನ್ನು ತಗೊಳ್ತಾರೆ.
ಹ್ಞೂ ಹ್ಞೂ
ಪ್ರತಿ ಹದಿನೈದು ತಿಂಗಳಕ್ಕೆ ಒಂದ್ಸರಿ ಕಟ್ಟೋಂಥದ್ದು ತಗೊಂಡೋಗಿ ಸ್ವಲ್ಪ ಚೆನ್ನಾಗಿ ಕಟ್ತಾರೆ. ಇರುತ್ತಲ್ಲ ಕೆಲವು ಎಲ್ಲ ಸೊಸೈಟಿಯಲ್ಲೂ ಎಲ್ಲ ಅವು ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗಕ್ಕೆ ಕಷ್ಟ, ಸ್ವಲ್ಪ ಇದೆ ಅಷ್ಟೇ.
ಹೌದೌದು, ಅದು ಸಾ ಸಾಧ್ಯ ಬಿಡಿ, ಅದು ಸಾಧ್ಯ, ಅದು ಏನು ಮಾಡೋಂಗಿಲ್ಲ.
ನಮ್ಮಲ್ಲಿ ಆ ಥರ ತೀರಾ ಓವರ್ ಡ್ಯೂ ಆ ಥರ ಏನಿಲ್ಲ. ಯಾವುದೇ ಸಾಲ ಆದರೂ ಒನ್ ಟೂ ತ್ರೀ ಮಂತ್ಸ್ ಸ್ವಲ್ಪ ಡಿಲೇ ಆಗುತ್ತೆ, ಕಟ್ತಾರೆ.
ಹ್ಞೂ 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 ಅದೇನಂತಂದ್ರೆ ಮೂರು ಪರ್ಸೆಂಟ್ ಅಂತ ಕರಿತೇವೆ ನಾವು ಅವ್ರನ್ನ.
ಹ್ಮ್
ತೊಂಬತ್ತೇಳು ಪರ್ಸೆಂಟು ಎಲ್ಲ ಕಡೆ ಕಟ್ತಾರೆ.
ಹ್ಮ್
ಹಾಗಂತೇಳಿ ಕಟ್ದೇ ಇರೋ ಮೂರು ಪರ್ಸೆಂಟ್ ಇರ್ತಾರಲ್ಲ, ಅವ್ರ ಕೈಲಿ ಆಗದೇ ಇರೋರು ಅಂತ ನಾನು ಹೇಳಲ್ಲ.
ಆಗಲ್ಲ ಅಂತಲ್ಲ, ಸ್ವಲ್ಪ ಡಿಲೇ ಮಾಡ್ತಾರೆ ಅಷ್ಟೇ, ಕಟ್ತಾರೆ ಸ್ವಲ್ಪ ಲೇಟ್.
ಅವರು ಏನಂದರೆ ಜೋಬಲ್ಲಿ ದುಡ್ಡಿದ್ರು ಹೊರಗಡೆ ಬರಲ್ಲ ಅಷ್ಟೇ ಅವ್ರದ್ದು. ಅಂಥವ್ರು ಅಂಥವ್ರು ಡೂ ಮಾಡ್ತಕ್ಕಂಥದ್ದು.
ಅಂಥವ್ರು ಇದ್ದಾರೆ ಸ್ವಲ್ಪ, ಅದೇ ಕಟ್ಟುತ್ತಾರೆ. ಏ ಅದು ಈಗ ಮಾರ್ಚ್ ಎಂಡಿಗೆ ಕಟ್ಟಿ ಅಂತಂದ್ರೆ ಏಪ್ರಿಲ್ ಕಟ್ತಾರೆ.
ಹಾಂ ಹಾಂ ಆ ರೀತಿ.
ಅಂಥವ್ರು ಇದ್ದಾರೆ. ಕಟ್ಟಕ್ ಆಗಲ್ಲ ಅಂತಲ್ಲ, ಅವ್ರು ಆ ಸಿಚುವೇಶನ್ ಅಲ್ಲಿ ಅವ್ರಿಗೆ ಏನೋ ಪ್ರಾಬ್ಲಮ್ ಬರುತ್ತೆ, ಒನ್ ಮಂತ್ ಸ್ವಲ್ಪ ಟೈಮ್ ತಾಳ್ತಾರೆ, ಆ ಥರ ಕಟ್ತಾರೆ. ಅದೇ ಸ್ವಲ್ಪ ಡ್ಯೂ ಆಗತ್ತೆ ಅಷ್ಟೇ.
ಅಂಥವ್ರು ಮತ್ತೆ ಯಾರು ಡಿಫಾಲ್ಟ್ ಆಗಿ ಇದಾಗಿರ್ತಾರೋ ಅಂಥವ್ರು ಮತ್ತೆ ಸಾಲಕ್ಕೆ ಬಂದರೆ ಅಥವಾ ಮತ್ತೆ ನಿಮ್ಮ ಹತ್ರ ವ್ಯವಹಾರ ಮಾಡ್ಲಿಕ್ಕೆ ಬಂದರೆ ಹೇಗಿರುತ್ತೆ? ಅವ್ರನ್ನ ಮತ್ತೆ ನೀವು ಇಲ್ಲಿ ವ್ಯವಹಾರ ಮಾಡ್ಬೋದಾ, ಸಾಲ ಕೊಡ್ಬೋದಾ, ಹೇಗೆ? ಅದು ಡೀಟೇಲ್ಸ್ ಕೊಡಿ.
ಕೊಡ್ತೀವಿ, ಪರ್ಸೆಂಟೇಜ್ ಕಡಿಮೆ.
ನಮ್ಮಲ್ಲಿ ಅಂತ ಅಂದ್ರೆ ಒಂದು ವರ್ಷ ಮೂರ್ ತಿಂಗಳು ಟೈಮ್ ಕೊಡ್ತೀವಿ ಸಾಲಕ್ಕೆ.
ಹಾಂ
ಒಂದ್ ವರ್ಷ ಮೂರ್ ತಿಂಗಳು ಕಳೆದ್ರೆ ಅವರಿಗೆ ಒಂದ್ ಲಕ್ಷ ಲೋನ್ ತಗೊಂಡಿದ್ದಾರೆ ಅಂತ ಅಂದ್ರೆ ನಾವು ಅವರಿಗೆ ಒಂದ್ ವರ್ಷ ಮೂರ್ ತಿಂಗಳು ಮಾತ್ರ ಟೈಮ್ ಕೊಡ್ತೀವಿ. ಕಟ್ಟಿ ಇನ್ ಕೇಸ್ ಕಟ್ಟಿಲ್ಲ ಅಂತ ಅಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕಟ್ಟಾಗಿ ಅವರಿಗೆ ಇನ್ನ ನೆಕ್ಸ್ಟ್ ಲೋನ್ ಕಟ್, ಅವರು ಒಂದ್ ಲಕ್ಷ ಮತ್ತೆ ಇಂಟ್ರೆಸ್ಟ್ ಕಟ್ತಾರೆ. ಮತ್ತೆ ನಾವು ಅವ್ರಿಗೆ ಲೋನ್ ಕೊಡ್ಬೇಕು ಅಂದ್ರೆ seventy five percent seventy five thousand ಕೊಡೋದು ಲೋನ್ ಅವ್ರಿಗೆ.
ಹಾಂ ಹಾಂ ಅದು ಕಡಿಮೆ ಆಗ್ತದೆ.
ಟ್ವೆಂಟಿ ಫೈವ್ ಪರ್ಸೆಂಟ್ ಕಟ್ ಮಾಡ್ತೀವಿ ಅವರು, ಯಾಕಂದ್ರೆ ಡ್ಯೂ ಮಾಡಿದ್ರೆ.
ಹಾಂ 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 ಹಾಂ
ಇಲ್ಲ ಒಂದ್ ವರ್ಷ ಮೂರ್ ತಿಂಗಳು ಸ್ವಲ್ಪ ಒಂದ್ ಎರಡ್ ತಿಂಗಳು ಆ ಥರ ಕಟ್ಟಿದ್ರೆ ಅವ್ರಿಗೆ ಆಸ್ ಯೂಶುವಲ್ ಮತ್ತೆ ಲೋನು ನಾರ್ಮಲ್ ಆಗಿ ಹೋಗುತ್ತೆ.
ಮ್ಯಾಮ್, ಇತ್ತೀಚೆಗೆ ಅಂದರೆ ಕೊರೋನಾ ನಂತರ ಏನು ಉಮ್, ಉದ್ಯಮಗಳು ಜಾಸ್ತಿ ಆದವು. ಮೊದಲಿಷ್ಟು ಉದ್ಯಮಗಳಿರಲಿಲ್ಲ, ಉದ್ಯಮ ಮಾಡೋರು ಇರಲಿಲ್ಲ. ಈಗೇನಾಯಿತು ಅಂದರೆ ಉದ್ಯಮಗಳ ಕಡೆಗೆ ಬರ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗಿದೆ. ಅದರಲ್ಲಿ ಮಹಿಳಾ ಉದ್ಯಮಿಗಳು ಇತ್ತೀಚೆಗೆ ಜಾಸ್ತಿ ಆಗ್ತಿದ್ದಾರೆ. ಎಲ್ಲ ಕಡೆ ಮಹಿಳಾ ಉದ್ಯಮಿಗಳು ಬರ್ತಿದ್ದಾರೆ. ಸೊ ನಿಮ್ಮಲ್ಲಿ ಯಾವ್ಯಾವ ಉದ್ಯಮಕ್ಕೆ ಸಾಲವನ್ನು ಕೊಡ್ತೀರಾ? ಆ ಉದ್ಯಮಕ್ಕೆ ಸಾಲ ಕೊಡೋದಾದರೆ ಅವ್ರು ಏನೆಲ್ಲ ಮಾಡಬೇಕು? ಜೊತೆಗೆ ಈಗ ಈ ನಾವು ನ್ಯಾಷನಲ್ ಬ್ಯಾಂಕಿಗೆ ಹೋದರೆ ಸಿಬಿಲ್ ಸ್ಕೋರ್ ತೋರಿಸಿ, ನೀವು ಸಿಬಿಲ್ ಸ್ಕೋರ್ ಇದ್ದರೆ ಬನ್ನಿ, ಇಲ್ಲ ಹೊರಗಡೆ ಹೋಗ್ಬಿಡಿ ಹಾಗೆ ಅಂತ ಹೇಳ್ತಾರೆ. ಈಗ ಹೊಸ್ದಾಗಿ ನಾನು ಉದ್ಯಮ ಮಾಡೋಕೆ ಬಂದಿನಪ್ಪ, ನಾನೇ ಸಿಬಿಲ್ ಸ್ಕೋರ್ ತಂದು ಕೊಡಲಿ, ಇದೆಲ್ಲ ಇರ್ತದೆ. ಸೊ ಅದ್ರ ಬಗ್ಗೆ ನಾವು ಮಾತಾಡೋದಾದ್ರೆ.
ನಮ್ಮಲ್ಲಿ ಆ ಥರ ಆ ಥರ ಲೋನ್ ಇಲ್ಲ ಸರ್. ಹಂಗೆ ಜಾಮೀನ್ ಸಾಲ, ಪಿಗ್ಮಿ ಸಾಲ ಮತ್ತೆ ಆಭರಣ ಸಾಲ ಇದೇ ರೀತಿ ಕೊಡೋದು.
ಹಾಂ.
ಸಿಬಿಲ್ ಸ್ಕೋರ್ ಏನು ನೋಡಲ್ಲ.